ನಮಸ್ಕಾರ ವೀಕ್ಷಕರೇ, ನಮ್ಮ ಮನೆ ತೋಟದಲ್ಲಿ ಬೆಳೆದ ನಿಂಬೆಕಾಯಿ ಇದು ಹೆಚ್ಚಿಟ್ಕೊಂಡಿದ್ದೀನಿ ತೊಳೆದು ಸ್ವಚ್ಛಾಗಿ. ಇದಕ್ಕೆ ಮೆಂತೆ ಹಿಟ್ಟು, ಅಗಸೆ ಪುಡಿ ಸೇರಿಸ್ತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅಲ್ಲನೂ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕಬಾರ್ದು, ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಇದಕ್ಕೆ ತಕ್ಕಷ್ಟೇ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟೇ ಉಪ್ಪು ಬೇಕು, ಜಾಸ್ತಿ ಉಪ್ಪು ಹಾಕಬಾರ್ದು, ಉಪ್ಪಾಗ್ಬಿಡ್ತೈತಿ. ಆಮೇಲೆ ಮಸಾಲೆ ಡಬ್ಬಿ ಯಾವಾಗಲೂ ವಾಸ್ತು ಪ್ರಕಾರ ಮಸಾಲೆ ಡಬ್ಬಿ ಯಾವಾಗಲೂ ಖಾಲಿ ಇರಬಾರ್ದು, ಯಾವಾಗಲೂ ತುಂಬಿರಬೇಕು. ಇದ್ರೆ ಒಣ ಖಾರ ಹಾಕಿ ಕೆಂಪು ಖಾರ ಹಾಕ್ತಾಯಿದ್ದೀನಿ ನೋಡಿರಿ. ಬ್ಯಾಡಗಿ ಮೆಣಸಿನ್ಕಾಯ್ದು ಕೆಂಪು ಖಾರ, ಧಾರವಾಡದಲ್ಲಿ ಕುಟ್ಟಿಸಿದ ಅರಿಶಿನ ಬೇರೆಯಿಂದ ಮಾಡಿದ ಪುಡಿ, ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಒಗ್ಗರಣೆ ಕೊಟ್ಟಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಂದ ನೋಡಿರಿ, ಮಿಕ್ಸ್ ಮಾಡಿ ಒಂದು ಡಬ್ಬೆ ತುಂಬಿಟ್ಟು ಒಂದು ಹದಿನೈದು ದಿವಸ ಬಿಟ್ಟರೆ ಅದನ್ನು ನೀವು ಉಣ್ಬೋದು. ಮನೆಯಲ್ಲೇ ಬೆಳೆದ ಉಪ್ಪಿನಕಾಯಿ ನಿಂಬೆಕಾಯಿದು, ಹೊರಗಿಂದ ತೊಗೊಂಬಂದಿದ್ದಲ್ಲ, ಮನೆ ಅದಕ್ಕೆ ಹಚ್ಚ ಆಗಿದೆ, ಮನೆಯಲ್ಲಿ ಬೆಳೆದಿದ್ದು ಹಚ್ಚ ಹಸಿರಾಗಿದೆ. ಹೊರಗಿಂದ ತೊಗೊಂಬಂದಿದ್ರೆ ಹಳದಿ ನಿಂಬೆಕಾಯಿ ಇರ್ತಿತ್ತು. ಇದು ಮನೆಯಲ್ಲಿ ಬೆಳೆದ್ರಿಂದ ನೋಡಿರಿ ಚೆನ್ನಾಗಿ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ. ಹದಿನೈದು ದಿವಸ ಬಿಟ್ಟು ಕಳೆದ ಮ್ಯಾಗೆ ಅನ್ನದ ಜೊತೆ ಅನ್ನ, ಟೊಮೆಟೊ ಸಾರು, ಉಪ್ಪಿನಕಾಯಿ, ಹಪ್ಪಳ ತಿಂದರೆ ತುಂಬ ರುಚಿ ಅನ್ನಿಸ್ತೈತಿ. ನೀವು ಮನ್ಯಾಗ ಬೆಳೆದು ಮಾಡಿ ನೋಡಿರಿ, ತುಂಬ ಮಸ್ತ್ ಐತಲ್ರಿ, ತುಂಬ ರುಚಿ ಐತ್ಲ, ತಿಂದು ನೋಡಿರಿ.